ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಹಾಗೆ Krushi Baduku YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಆರಂಭ ಮಾಡೋಣ ಸ್ನೇಹಿತರೆ. ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರ, ಇವತ್ತೊಂದು ಮಾರ್ಕೆಟಲ್ಲಿ ಯಾವ ಥರ ಅಂತಂದರೆ ಭಾರಿ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ ಈ ಒಂದು ಶುಂಠಿ ಮಾರ್ಕೆಟಲ್ಲಿ. ಯಾಕಂತಂದರೆ ಏರಿಕೆ ಕಂಡಂಥ ಒಂದಿಷ್ಟು ಶುಂಠಿ ದರ ಇವತ್ತು ಯಾವ ಥರ ಆಗಿದೆ ಅಂತೇಳಿ ಒಂದೊಂದು ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ. ಒಂದು ಹಾಸನ, ಹಾವೇರಿ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಬೇಲೂರು, ಮುಂಡಗೋಡು, ಈ ಒಂದು ಇವತ್ತಿನ ಒಂದು ಮಾರ್ಕೆಟಲ್ಲಿ ಯಾವ ಥರ ಬೆಲೆ ಕಂಡದ ಅಂತೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಹೈಪನ್ನು ಪ್ರೆಸ್ ಮಾಡಿ. ಯಾಕಂತಂದರೆ ಈ ಒಂದು ವಿಡಿಯೋ ಹೆಚ್ಚೆಚ್ಚು ಒಂದು ಶುಂಠಿ ಬೆಳೆಗಾರ ಅಥವಾ ರೈತರಿಗೆ ಒಂದು ಶೇರ್ ಆಗಲಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟನ್ನು ಆರಂಭ ಮಾಡೋಣ. ಇವತ್ತಿನ ಒಂದು ಮಾರ್ಕೆಟ್ ಯಾವ ಥರ ಆಗಿದೆ ಅಂತೇಳಿ ನೋಡೋಣ. ಹಾಗೆ ಇವತ್ತಿನ ಒಂದು ಮಾರ್ಕೆಟು ಬೆಂಗಳೂರಿಂದ ಆರಂಭ ಮಾಡೋಣ ಸ್ನೇಹಿತರೆ. ಬೆಂಗಳೂರಲ್ಲಿ ಇವತ್ತಿನ ಒಂದು ಶುಂಠಿ ಮಾರ್ಕೆಟು, ವಾಷಿಂಗ್ ಶುಂಠಿ ಪ್ರತಿ 60 kg bag washing ಶುಂಠಿ 2600 ರೂಪಾಯಿಂದ ಆರಂಭವಾದದ್ದು 3100 ರೂಪಾಯಿ ತನಕ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. 2600 ರೂಪಾಯಿಂದ 3100 ರೂಪಾಯಿವರೆಗೆ ಇವತ್ತಿನ ಒಂದು ಬೆಂಗಳೂರು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಹಾಸನಲ್ಲಿ ನೋಡೋದಾದರೆ ಸ್ನೇಹಿತರೆ, ಹಾಸನದಲ್ಲಿ 2800 ರೂಪಾಯಿಂದ 2900, 3000 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ. ಪ್ರತಿ ವಾಷಿಂಗ್ ಶುಂಠಿ 60 kg ಬ್ಯಾಗಿಗೆ 3100 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ. ಹಾಗೆ ಶಿವಮೊಗ್ಗದಲ್ಲಿ ನೋಡೋದಾದರೆ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಪ್ರತಿ ವಾಷಿಂಗ್ ಶುಂಠಿ 60 kg ಬ್ಯಾಗಿಗೆ 2600 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಇವತ್ತಿನ ಒಂದು ಖರೀದಿ ಆಗ್ತಾ ಇದೆ ಅಂತ ಹೇಳ್ಬೋದು. 2800 ರೂಪಾಯಿ ತನಕ ಮಾತ್ರ ಇವತ್ತಿನ ಒಂದು ಶಿವಮೊಗ್ಗ ಮಾರ್ಕೆಟಲ್ಲಿ ಖರೀದಿ ಆಗ್ತಾಯಿದೆ. ಹಾಗೆ ಹಾವೇರಿಯಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಹಾವೇರಿಯಲ್ಲಿ ಇವತ್ತು 2700 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. 2800ವರೆಗೆ ಇವತ್ತಿನ ಒಂದು ಲಾಸ್ಟ್ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಮುಂಡಗೋಡದಲ್ಲಿ ಕೂಡ ಇವತ್ತು 2400 ರೂಪಾಯಿಂದ 2600 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ. ಇಲ್ಲಿ ಕೂಡ ಇವತ್ತು ಡಲ್ ಆಗಿದೆ ಅಂತ ಹೇಳ್ಬೋದು ಮಾರ್ಕೆಟು. ಹಾಗೆ ಬೇಲೂರು ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಬೇಲೂರಲ್ಲಿ ಇವತ್ತು ವಾಷಿಂಗ್ ಶುಂಠಿ 60 kg ಬ್ಯಾಗಿಗೆ 2600 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಬೇಲೂರು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಕಾರಿಪುರ ನೋಡೋದಾದರೆ ಸ್ನೇಹಿತರೆ, ಶಿಕಾರಿಪುರದಲ್ಲಿ 2500 ರೂಪಾಯಿಂದ 2700 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ. ಇಲ್ಲಿ ಕೂಡ ಇವತ್ತು ಒಂದು ಮಾರ್ಕೆಟ್ ಡೌನ್ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಇತ್ತೀಚೆಗೆ ಸ್ವಲ್ಪ ಏರಿಕೆ ಕಂಡಂಥ ಶುಂಠಿ ದರ ದಿಢೀರ್ನೆ ಸ್ವಲ್ಪ ಇಳಿಕೆ ಕಾಣ್ತಾ ಇದೆ. ಕಾರಣ ಅಂತಂದರೆ ಮುಂದಿನ ದಿನದಲ್ಲಿ ಗೊತ್ತಾಗ್ತದೆ ಅದರ ಬಗ್ಗೆ ಯಾವ ಥರ ಅಂತೇಳಿ. ಈಗ ಇನ್ನೊಂದು ಮಾರ್ಕೆಟ್ ನೋಡಿದ್ರೆ ಹುಣಸೂರಲ್ಲಿ ಸ್ನೇಹಿತರೆ, ಹುಣಸೂರಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ವಾಷಿಂಗ್ ಶುಂಠಿ ಮಾರ್ಕೆಟ್ ಆಗಿದೆ. ಹಾಗೆ ಮಡಿಕೇರಿ ನೋಡೋದಾದರೆ ಮಡಿಕೇರಿಯಲ್ಲಿ ಇವತ್ತು 2700 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಮಡಿಕೇರಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟು ಸೋಮವಾರಪೇಟೆಯಲ್ಲೂ ಕೂಡ ಇವತ್ತು 2400 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ಬೆಲೆ ಕಾಣ್ತಾ ಇದೆ ಅಂತ ಹೇಳ್ಬೋದು ವಾಷಿಂಗ್ ಶುಂಠಿ ದರ. ಹಾಗೆ ಹಾನಗಲಲ್ಲಿ ನೋಡೋದಾದರೆ ಹಾನಗಲ್ದಲ್ಲಿ ಕೂಡ ಇವತ್ತು ವಾಷಿಂಗ್ ಶುಂಠಿ 2400 ರೂಪಾಯಿಂದ 2600 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ ನಡೀತಾ ಇದೆ. ಹಾಗೆ ಹುಬ್ಬಳ್ಳಿಯಲ್ಲೂ ಕೂಡ ಇವತ್ತು 2600 ರೂಪಾಯಿಂದ 2700, 2800 ತನಕ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಕೋಲಾರದಲ್ಲಿ ಕೂಡ ಇವತ್ತು 2400 ರೂಪಾಯಿಂದ 2800 ರೂಪಾಯಿ ತನಕ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ. ಇಲ್ಲಿ ಕೂಡ ಇವತ್ತು ಡೌನ್ ಆಗಿದೆ ಅಂತ ಹೇಳ್ಬೋದು ಮಾರ್ಕೆಟು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಅದು ಸಾಗರದಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 2700, 2700ವರೆಗೆ ಲಾಸ್ಟ್ ಒಂದು ಖರೀದಿ ಆಗ್ತಾಯಿದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ಇವತ್ತು ಒಂದು ಫುಲ್ ಡಲ್ ಆಗಿದೆ ಅಂತ ಹೇಳ್ಬೋದು, ಮಾರ್ಕೆಟ್ ಡೌನ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟ್ ಬಗ್ಗೆ ಯಾವ ಥರ.